ಅವ್ರು ಕರ್ಸಿರೋದು ಹೆಂಗಸರುಗಳನ್ನೆಲ್ಲ ದೌರ್ಜನ್ಯ ಮಾಡಕ್ಕೆ ಸರ್. ಅವ್ರು ಹೆಂಗಸರು ನಾವಿದೀವಲ್ಲ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಕರ್ಸ್ತಾ ಇರೋದು ಅವರು.
ಅಡಪ್ಪ ಅವ್ರ ಸೊಸೆ.
ಅಡವಪ್ಪನ ಸೊಸೆ ಸರ್, ನಾನು ಎರಡನೇ ಸೊಸೆ ನಾನು.
ದೊಡ್ಡಬಳ್ಳಾಪುರದಿಂದ ಈ ಆದಿ ಕರ್ನಾಟಕ ಆದಿ ಇವ್ರ ಎಸ್ ಸಿ ಎಸ್ ಟಿ ಹೆಣ್ಮಕ್ಳನ್ನ ಕರ್ಸೋದು, ಅವ್ರ ಯೂತ್ಸ್ ಕರ್ಸೋದು, ಅವ್ರ ಹತ್ರ ಇಲ್ಲಿ ಜಾತಿ ಬಗ್ಗೆ ಮಾತಾಡೋದು.
ಇವರೆಲ್ಲ ಎಸ್ ಸಿ, ಎಸ್ ಟಿಗಳೇ ಸರ್ ಅವರು.
ಸ್ವಾಮಿ, ನಾವು ಕೂಡ ಕು- ಕುರುಬ್ರು, ನಾವು ಎಸ್ ಟಿ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮಗೂ ಎಸ್ ಟಿ ಬೇಕು, ನಾವೇನ್ ಯಾವ್ದೋ ಇದರಿಂದ ಅಲ್ಲ. ಈ ತರ ಕರ್ಕೊಂಬಂದ್ಬಿಟ್ಟು ನಮ್ಗೆಲ್ಲ ಈ ದಾರಿ ತಪ್ಪಿಸ್ತಾವ್ರೆ.
ಏನೋ ಒಂದು ಮಾತು ಬೈದ್ರೆ ಎಸ್ ಸಿ ಎಸ್ ಟಿ ಅಂತ ಹೇಳಿ
ಅಟ್ರಾಸಿಟಿ ಕೇಸ್ ಮಾಡ್ಸೋದು.
ಸಾಕ್ಷಿ ನಾಶಕ ಇದೆ, ಕಿತ್ತಾಕವ್ರೆ ಸರ್. ಯಾರು ಸರ್ ರೇಟ್ ಕೊಟ್ರು ಅವ್ರಿಗೆ?
ಹಂಡ್ರೆಡ್ ಪರ್ಸೆಂಟ್.
ಯಾರು ಕೊಟ್ರು ಹೇಳಿ?
ಇಲ್ಲೊಂದು ಬೋರ್ ಇತ್ತಲ್ಲ.
ಅದನ್ನ ಕ- ಅದನ್ನ ಮೊದ್ಲು ಕೇಳಿ ಸರ್. ಅಲ್ಲಿ ಅವ್ರ ಅವೆಲ್ಲ ಮುಟ್ಟಂಗೆಲ್ಲ ಹೆಂಗ್ ಮುಟ್ಟಿದ್ರು? ನಮ್ಮ ಪ್ರಾಪರ್ಟಿನೆಲ್ಲ ಹೆಂಗ್ ಮುಟ್ತಾವ್ರ ಅವರು?
ಬೋರ್ ಇಲ್ಲ ಅದನ್ರಿ, ಇಲ್ಲಿ ಕೇಸಿಂಗ್ ಅದಂದ್ರೆ.
ಆ ಬೋರ್ಡ್ ನೋಡಿ ಸರ್, ಬೋರ್ಡ್ ಹಾಕವಷ್ಟೇ ಇಲ್ಲ ಅವ್ರು. ಅವ್ರ ಯಾಕೆ ಬೋರ್ಡ್?
ನಲವತ್ತು ವರ್ಷದ ಮುಂಚೆನೆ ಕೊಂಡ್ಕೊಂಡಿರ್ ಸರ್ ನಮ್ಮ ತಂದೆ ಅಡವಿಯಪ್ಪ ಅಂತ ಕೊಂಡ್ಕೊಂಡಿದ್ರು. ಆ, ರಾಮಯ್ಯ ಅಂತ ಅವರು, ರಾಮಯ್ಯರು ಸೀತಾರಾಮಯ್ಯರ ಹತ್ರ ಕೊಂಡ್ಕೊಂಡಿರೋದು. ಅವ್ರ ಕಡೆಯಿಂದ ನಾವು ಕೊಂಡ್ಕೊಂಡಿರೋದು ರಾಮಯ್ಯರ ಕಡೆಯಿಂದ. ಇವ್ರು ಬಂದು ಸುಮ್ಮನೆ ಏಕಾಏಕಿ ಗಲಾಟೆ ಮಾಡ್ತಾರೆ. ನಾವು ಕಂಪ್ಲೇಂಟ್ ಕೊಡಕ್ ಹೋದ್ರೆ ಇದು ಮಾಡ್ತಾವ್ರೆ, ಕೇಸ್ ತಗೊಂತ ಇಲ್ಲ ಸ್ಟೇಷನಲ್ಲಿ. ಅವ್ರದ್ದೈತೆ ಹೋಗಿ ಉಂಡ್ಲಿ ಬಿಡು ಕಲ್ಲು ಅಂತ ಹೇಳ್ತಾವ್ರೆ ಇನ್ಸ್ಪೆಕ್ಟ್ರು. ಹಿಂಗೆ ಇದು ಮಾಡ್ತಾವ್ರೆ ಸರ್.
ನೀವು ನೀವು ಯಾರಿಗೂ ಮಾರಿಲ್ಲ?
ನಾವ್ ಯಾರಿಗೂ ಮಾರಿಲ್ಲ ಸರ್, ಯಾರಿಗೂ ಮಾರಿಲ್ಲ. ನಾವು ನಾವ್ ಹೆಂಗ್ ಮಾಡೋದು ಸರ್? ವ್ಯವಸಾಯ ಮಾಡೋದು ನೋಡಿ, ಅಡಿಕೆ ತೋಟ ಮಾಡಿದ್ರಿ, ಇದು ಶೆಡ್ ಮಾಡಿದ್ರಿ, ಹಿಂಗ್ ಮಾಡಿದ್ರಿ.
ಎಷ್ಟು ಎಷ್ಟು ಜಾಗ?
ಇಪ್ಪತ್ತೈದು ಕುಂಟೆ ಸರ್. ಅವರೇ ರಿಜಿಸ್ಟರ್ ಮಾಡಿ ಕೊಟ್ಟವ್ರೆ. ಇವ್ರು ಹೋಗಿ ಬೋಗಸ್ ಮಾಡ್ಕೊಂಡು ಈ ತರ ಇದು ಮಾಡ್ತಾವ್ರೆ ಸರ್.
ಯಾರು ಈ ತರ ಬಂದ್ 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 ಕೇಳ್ತಿರೋರು ಯಾರು? ನಮ್ ಜಾಗ ಅಂತ ಹೇಳ್ತಿರೋರು ಯಾರು?
ಅವ್ನು ಯಾರೋ ರಾಕೇಶ್ ಅನ್ನೋನು, ರಾಕೇಶ್ ಅನ್ನೋನು ಇದು ಮಾಡ್ತಾನೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರ ನೀವು?
ಹಾ, ನೋಡಿ ಸರ್.
ಹಾ, ಏನಾಗಿದೆ ಡಾಕ್ಯುಮೆಂಟ್ಸ್? ಒರಿಜಿನಲ್ ಅಥವಾ ಏನಂತ?
ಅವ್ರದಾ?
ಹಾ.
ಅವರೆಲ್ಲ ಸುಮ್ಮನೆ ಡೂಪ್ಲಿಕೇಟ್ ಏನೋ ಮಾಡ್ಕೊಂಡವ್ರು ಸರ್.
ಹಾ ಹಾ ಹಾ
ಅಲ್ಲಿ ಹೋದ್ರೆ ನಿಮಗೆ ಇದು ಮಾಡ್ತೀರಿ, ಕೇಸ್ ಮಾಡ್ತೀರಿ ಅಂತ ಇದು ಮಾಡ್ತಾರೆ ಸರ್. ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಂತ ಹೇಳ್ತಾರೆ.
ಈ ಸೀತಾರಾಮಯ್ಯ ಅವ್ರು ಕೇಳಿದ್ರ ನೀವು ಕೊಟ್ಟಿದ್ರಾ ಅಥವಾ
ನಾವು ಹೋಗಿದ್ರಿ ಸರ್ ಅವ್ರ ಹತ್ರ. ಹೋಗಿ ಕೇಳಿದ್ಕ ಆ, ಅದೇನೋ ಗೊತ್ತಿಲ್ಲ ನಮಗೆ, ಅವ್ರೇನೋ ಪಾಣ್ಯಾಗ ಬರೋದಕ್ಕೆ ಇದು ಮಾಡ್ಸ್ಕೊಂಡು ಹೋಗವ್ರೆ, ಏನೋ ಕೂತ್ಕೊಂಡು ಬಗೆಹರಿಸಿ ಹೇಳ್ರಿ ಅಂತ ಅವ್ರು ಹೇಳಿದ್ರು ಸರ್.
ಒಂದೇ ಜಮೀನ್ಗೆ ಇಬ್ಬರು ಮಾಡೋದು ತಪ್ಪಲ್ವಾ?
ತಪ್ಪು ಅಂತಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಅವ್ರು ಯಾರೋ ಮೊದ್ಲವ್ರು ಬಂದು ಆ ಥರ ಮಾಡಿ ನಮಗೆ ಯಾಮರ್ಸ್ಬಿಟ್ಟು ಸೈನ್ ಹಾಕ್ಸ್ಕೊಂಡು ಹೋಗವ್ರೆ ಅಂತ ಅವ್ರು ಹೇಳಿದ್ರು ಸರ್. ಅವ್ರು ಒಂದು ಹನ್ನೆರಡು ಹದಿಮೂರು ಎಕರೆ ಕೊಟ್ಟವ್ರು ಎಲ್ಲರಿಗೂ, ಎರಡು ಎರಡು ಎಕರೆ ಮೂರು ಮೂರು ಎಕರೆ ಹಿಂಗೆ ಮಾರಿ ಹೋಗಿರೋ ಸರ್. ಏನು ಅವ್ರ ಜಾಗನೇ ಇಲ್ಲ ಇಲ್ಲಿ. ಸುಮ್ಮನೆ ಮೊದ್ಲವ್ರು ಹೋಗಿ ಇಲ್ದವೆಲ್ಲ ಮಾಡಿ ಈ ಥರ ಮಾಡಿ.
ನೀವು ಇದೇ ಜಮೀನು ಅವಲಂಬಿಸ್ಕೊಂಡು ಬದುಕ್ತಾ ಇದ್ರಾ?
ಹ್ಞೂ ಹ್ಞೂ ಸರ್. ವ್ಯವಸಾಯ ವ್ಯವಸಾಯನೇ ಮಾಡೋದು ಸರ್ ನಾವು, ಇನ್ನೇನಿಲ್ಲ. ವ್ಯವಸಾಯ ಬಿಟ್ರೆ ಇನ್ನೇನಿಲ್ಲ ಸರ್.
ಈಗ ಏಕಾಏಕಿ ಬಂದ್ರ ಅವರು?
ಏಕಾಏಕಿ ಬಂದು ಶೆಡ್ ಎಲ್ಲ ಕಿತ್ತಾಕ ನೋಡಿ ಸರ್. ಸಿ ಸಿ ಕ್ಯಾಮ್ರಾ ಕಿತ್ಕೊಂಡೋಗಾರೆ, ರೂಮ್ಗಳು ಬೀಗ ಎಲ್ಲ ಕಿತ್ಕೊಂಡೋಗಾರೆ, ಎಲ್ಲ ಇದು ಮಾಡೋದು ಸರ್.
ದೂರ ದೂರ ನೀಡಿದ್ರ ಪೊಲೀಸ್ ಸ್ಟೇಷನ್ಗೆ?
ದೂರ ನೀರಿದ್ರೆ ನಮ್ದು ಇದೆ, ನಮ್ಮ ಪೇಪರ್ ಐತ ಅಂತ ಇಲ್ಲ. ರಿಜಿಸ್ಟರ್ ಆಗಿರೋ ಪೇಪರ್ ಕೊಟ್ರೆ ಇದು ಇದು ಇದಿಲ್ಲ, ಪಾಡಿ ತಂದು ಕೊಡ್ರಿ ಅಂತಾರೆ. ಅವ್ರದಾದ್ರೆ ತಗೊಂಡವ್ರೆ. ಆ ಥರ ಮಾಡ್ತಾರೆ ನೋಡಿ.
ಎಪ್ಪತ್ತು ವರ್ಷದ ಪೇಪರ್ ಕೆಲ್ಸಕ್ಕೆ ಬರಲ್ಲ ಅಂತಾರೆ.
ಹ್ಮ್
ನಿಮ್ಮ ಹತ್ರ ಏನೇನಿದೆ ಸರ್ ಡಾಕ್ಯುಮೆಂಟ್ಸ್?
ರಿಜಿಸ್ಟರ್ ಆಗಿರೋ ಪೇಪರ್ ಎಲ್ಲ ಸರ್.
ಅಣ್ಣ,
A C A C order ಆಗಿರೋದೇ register paper A D L R ವಜಾ ಮಾಡಿಸಿದ್ರಿ, ಅದೈತೆ. ಎಲ್ಲ ಪೇಪರ್ ನಮ್ಮ ಹತ್ರ ಐತೆ. ಇದಿಲ್ಲ ನಿಮ್ಗೆ, ಅಯ್ಯೋ ಅದಿಲ್ಲ ಇದಿಲ್ಲ. ಹಾ, ಎ ಡಿ ಎಲ್ ಆರ್ಗೆಲ್ಲ ಹೋಗಿ ಎಲ್ಲ ವಜಾ ಆಗೈತೆ ಸರ್.
ಏನೈತೆ ಮೀಡಿಯಾದವ್ರ ಮುಂದೆ ಕರೆಕ್ಟ್ ಆಗಿ ಹೇಳು.
ಅವ್ರು ಹಾಕಿದ್ರು ಎ ಡಿ ಎಲ್ ಆರ್ಗೆ. ಅವ್ರದ್ದು ವಜಾ ಆಗಿ ನಮ್ಗೆ ವಜಾಗಿ ನಮಗೆ ಆರ್ಡರ್ ಆಯ್ತು ಸರ್. ಅದು ಅಲ್ಗೂ ಹೋಗಿ ಇವರು ಏಕ ಏಕಾಗಿ ಬಂದು ಇಲ್ದವೆಲ್ಲ ಮಾಡ್ತಾರೆ ಸರ್.
ಇವತ್ತೇನ್ ಮಾಡೋರು ಹೇಳು.
ಈಗ ನಿಮ್ಗೆ ಏನಾಗ್ಬೇಕು ಸರ್?
ನಮಗೆ ನಮ್ಮ ಜಮೀನು ನಮಗೆ ಇದು ಮಾಡಬೇಕು ಬೇಕು ಸರ್, ನ್ಯಾಯ ಬೇಕು ನಮಗೆ.
ಇವತ್ತು ಕ್ಯಾಮ ಬೀಗಗಳು ಹೊಡೆದಾಕಿ ಸಾಕ್ಷಿ ನಾಶಕ್ಕೆ ಫೋಟೋ ಹೋಗಿದ್ದಾರೆ.
ಈಗ ಹೊಡೆದಾಕಿ ಇವತ್ತು ಎಲ್ಲ ಇದು ಮಾಡೋದು ಸರ್. ಅರವಿಂದ್.